Hello, namaste, welcome to Kannada tarot reading, Awaken Tarot with Nikitha. ಇವತ್ತಿನ ಟಾಪಿಕ್ ಏನಂತಂದ್ರೆ, ನಿನ್ನೆ ರಾತ್ರಿ ನಿಮ್ಮ ವ್ಯಕ್ತಿ ಏನು ಯೋಚನೆ ಮಾಡ್ತಿದ್ರು ನಿಮ್ಮ ಬಗ್ಗೆ, ಅವ್ರ ಭಾವನೆಗಳೇನಿದ್ವು, ಅವ್ರ ಯೋಚನೆಗಳೇನಿದ್ವು. Late night thoughts of your person. Okay, so ಯಾವ ವ್ಯಕ್ತಿ ಬಗ್ಗೆ ನೀವು ತಿಳ್ಕೊಬೇಕಂತ ಮಾಡಿದ್ರೆ ಅವಾಗ ಮೂರು ಸಲ ಹೆಸರು ಹಿಡ್ಕೊಂಡು ವಿಜುವಲೈಸ್ ಮಾಡ್ಕೊಳ್ರಿ. ಸೊ ಅವ್ರು ಏನಾದರೂ ಒಂದು ಬಚ್ಚಿಟ್ಟಿದ್ದ ಭಾವನೆಗಳಿದ್ವ ಒಳಗಿಂದ, ಹಾಂ ಹಿಡನ್ ಫೀಲಿಂಗ್ಸ್ ಎದ್ದಿದ್ವ ಒಳಗಿಂದ ಅಂತ ನೋಡೋಣ ರಾತ್ರಿ ದಿನ. Okay, so welcome to my channel again. Nikitha tarot, Nikitha tarot reading, Nikitha tarot Kannada, awaken tarot with Nikitha. ಹಾಂ, awaken tarot ಹುಡುಕ್ತಿದ್ರಿ ಅಂದ್ರೆ ನಾನಲ್ಲದೇನೆ. ಸೊ ನಿಮ್ದಲ್ಲಿ ಹೋಗಿ ಹೊಡೀರಿ, ಎಲ್ಲ ವೀಡಿಯೋಸ್ ಬರ್ತಾವಲ್ಲೇ. ಸೊ ಇಲ್ಲಿ ಟಾಪಿಕ್ಸ್ ಎಲ್ಲ ನಿಮ್ಗೆ ರಿಲೇಷನ್ಶಿಪ್ ಬೇಸ್ಡ್ ಅದಾವು. ಏನೇ ಕ್ವಶನ್ಸ್ ಇದ್ರೆ ನಿಮಗಿಲ್ಲೇ ಆನ್ಸರ್ಸ್ ಸಿಗ್ತದಾವೆ ನನ್ನ ಚಾನಲ್ ಒಳಗೆ. ಸೊ ಜೈ ಭೈರವಿ ದೇವಿ, ಗುರುಭ್ಯೋ ನಮಃ. ಆ ದೇವಿ ಆಶೀರ್ವಾದ ನಿಮ್ಮೆಲ್ಲರ ಮೇಲೆ ಇರಲಿ ಅಂತ ಇವತ್ತಿನ ರೀಡಿಂಗನ್ನು ಸ್ಟಾರ್ಟ್ ಮಾಡೋಣ. ಒಂದು ನಮಸ್ಕಾರ ಮಾಡ್ಕೊಂಬಿಡ್ರಿ. So thank you for your love and support. Subscribe ಯಾರು ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಕಮೆಂಟ್ಸ್ ಮಾಡಿರಿ, energy ಎಕ್ಸ್ಚೇಂಜ್ ಮಾಡ್ಕೊಳ್ರಿ. So late night thoughts of your person visualise ಮಾಡ್ಕೊಂಡಿರಿ ಅನ್ಕೊತಾನೆ. ನಿಮ್ಮ ವ್ಯಕ್ತಿದ ಮೂರು ಸಲ ಹೆಸರು ಹೇಳ್ಕೊಂಡಿರಿ. Participation, breakthrough, the source, possibilities, postponement, sharing, the measure. Four number ಭಾಳ ರಿಫ್ಲೆಕ್ಟ್ ಆಗೈತಿ, ಟ್ರಿಬಲ್ ಫೋರ್ ಬಂದೈತಿಲ್ಲ. Nine number, eleven number, master number eleven ಬಂದೈತಿಲ್ಲ. Two number, three number, again four number ಅದ, and one number. So four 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 ಬಂದಿರೋದ್ರಿಂದ ಇಲ್ಲಿ ಭಾಳ ವಿಚಾರಧಾರೆಗಳು ನಡೆದಿರ್ಬೇಕು, ಕನ್ಫ್ಯೂಷನ್ಸ್ ಆಗ್ತಿರ್ಬೇಕಿಲ್ಲೇ, ಅಬ್ಸ್ಟ್ಯಾಕಲ್ಸ್ ಬರ್ತಿರ್ಬೇಕು ನಿಮ್ಮ ಜೀ ಅಬ್ಸ್ಟ್ಯಾಕಲ್ಸ್ ಅಂದ್ರೆ ಅಡೆತಡೆಗಳು ಬರ್ತಿರ್ಬೇಕು ನಿಮ್ಮ ಒಂದು ಈ ರಿಲೇಷನ್ಶಿಪ್ ಒಳಗೆ. ಅದು ಅಡೆತಡೆಗಳು ಹೆಂಗೆ ಬರ್ತದಾವ ಅಂದ್ರೆ, ಯಾವ ರೀತಿ ಬರ್ತದಾವ ನಿಮ್ಗೆ ಅಂತಂದ್ರೆ, ಅದು ನಿಮ್ಗೊಂದು ಡೆವಲಪ್ಮೆಂಟ್ ಆಗ್ತದ್ರಿ, ಏನೋ ನಿಮ್ಗೊಂದು ರಿಲೈ ರಿಯಲೈಸ್ ಆಗ್ತಿರ್ಬೇಕು. ಹ್ಞೂ ನೀವು ಏನು ಮಾಡಿದ್ರಿ, ತಪ್ಪೇನೈತಿ, ಸರಿ ಐತಿ ಅನ್ನೋ ಒಂದು ರಿಯಲೈಸೇಷನ್ ಅಂತ ಹೇಳ್ತಿಲ್ಲ, ಅರಿವು ಮೂಡ್ತಿರ್ತೈತಲ್ಲ, ಆ ರೀತಿದೊಂದು ಪ್ರೊಸೆಸ್ ಒಳಗೆ ನೀವು ಇಲ್ಲೇ ನಡೀತಿರ್ಬೋದು ಭಾಳ ಜನ ಈ ರಿಲೇಷನ್ಶಿಪ್ ಒಳಗೆ ಯಾರಿದ್ದೀರಿ. ಸೊ ಹಾಗಾಗಿ ಇಲ್ಲೇ ಫೋರ್ ನಂಬರ್ ಭಾಳ ರಿಫ್ಲೆಕ್ಟ್ ಆಗಿದೆ ನಿಮ್ಮ ಈ ರಿಲೇಷ ಇದು ಈ ರೀಡಿಂಗ್ ಒಳಗೆ. ಸೊ ಇಲ್ಲಿ ಮತ್ತೆ ಟಾಪಿಕ್ ಬಂದ್ರೆ ನಿಮ್ಮ ರಾತ್ ನಿಮ್ಮ ವ್ಯಕ್ತಿ ರಾತ್ರಿ ಏನು ಯೋಚನೆ ಮಾಡ್ತಿದ್ರು, ನೀವು ಯಾರ ಬಗ್ಗೆ ಭಾಳ ಯೋಚನೆ ಮಾಡ್ತಿದ್ರಿ ಅಂಥ ವ್ಯಕ್ತಿ ನಿನ್ನೆ ರಾತ್ರಿ ಏನು ಯೋಚನೆ ಮಾಡ್ತಿದ್ರು ಅಂತಂದ್ರೆ, ಸೊ ನಿಮ್ಮ ಜೊತೆಗೆ ಒಂದು ಕಾಲ ಕಳಿಬೇಕು, ನಿಮ್ಮ ಜೊತೆಗೆ ಒಂದು ಕ್ವಾಲಿಟಿ ಟೈಮ್ ಕಳಿಬೇಕು. ಹಂಗೆ ಕಾಲ ಕಳಿಬೇಕಂದ್ರೆ ಹಂಗೆ ಸುಮ್ಮನೆ ಟೈಮ್ ಪಾಸ್ ಅಲ್ಲ, ಕ್ವಾಲಿಟಿ ಟೈಮ್ ಕಳಿಬೇಕು, ಒಬ್ರಿಗೊಬ್ರು ಅರ್ಥ ಮಾಡ್ಕೋಬೇಕು, ಹ್ಞೂ ಕುತ್ಕೊಂಡು ಮಾತಾಡ್ಕೋಬೇಕು. ನಿಮ್ಮ ಇದ್ರೊಳಗೆ ನೀವಿಬ್ಬರು ಕುತ್ಕೊಂಡು ಕೆಲವೊಂದು ವಿಷಯಗಳನ್ನ ಮಾತಾಡ್ಕೊಳೋದೈತಿ, ಅದನ್ನು ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಳೋದೈತಿ, ಅದನ್ನು ಒಂದು ಅರ್ಥ ಮಾಡ್ಕೋಬೇಕು ಒಬ್ರಿಗೊಬ್ರು. ನನ್ನ ಪ್ರಾಸ್ಪೆಕ್ಟಿವ್ ಹಿಂಗೈತಿ, ನಿನ್ನ ಪ್ರಾಸ್ಪೆಕ್ಟಿವ್ ಹಿಂಗೈತಿ, ಸೊ ಇದನ್ನ ನಾವೇನು ಹಲ್ ತೆಗಿಬೋದು ಅಂತಂದು. ಹಾಂ, ಇದು ಇದೊಂದು ರಿಲೇಷನ್ಶಿಪ್ನ ಒಂದು ಸಕ್ಸಸ್ಫುಲ್ ಮಾಡಬೇಕು ಅಂದಾಗ, ಈ ಒಂದು ರಿಲೇಷನ್ಶಿಪ್ ಚೆನ್ನಾಗಿರಬೇಕು ಅಂದಾಗ ಹ್ಞೂ ಏನೇನು ಪಾಸಿಬಿಲಿಟೀಸ್ ಅದಾವ ಅಂತಲೇ ನಿಮ್ಮ ವ್ಯಕ್ತಿ ಯೋಚನೆ ಮಾಡ್ತಾಯಿದ್ರು. ಕೆಲವೊಬ್ಬ ಇದು ನಿಮ್ಮ ರಿಲೇಷನ್ಶಿಪ್ ಬಗ್ಗೆ ಕೆಲವೊಬ್ರು ಯೋಚನೆ ಮಾಡ್ತಾಯಿದ್ರು. ಸೊ ಅವ್ರದ್ದು ಕರಿಯರ್ ಒಳಗೂ ಇರ್ಬೋದು, ಕರಿಯರ್ ಓರಿಯೆಂಟೆಡ್ ಅದಾರ ಇಲ್ಲಿ ಕೆಲವೊಬ್ರು, ಅವ್ರೂ ಯೋಚನೆ ಮಾಡ್ತಾಯಿದ್ರು ನಾ ಯಾರ್ಯಾರು ಜನನ ಭೇಟಿ ಆಗ್ಬೇಕು, ಎಲ್ಲೆಲ್ಲಿ ಮಾಡಬೇಕು, ನಾನು ಹೆಂಗೆ ದುಡ್ಡು ತೆಗಿಬೇಕು, ನಾ ಏನು ಮತ್ತು ಬಿಸ್ನೆಸ್ ಸರಿ ಮಾಡ್ಕೋಬೇಕು, ಹಾಂ ಹಾಗೂ ಇಲ್ಲೇ ಯೋಚನೆ ಮಾಡೋರು ಅದಾರ. ನನಗೆ ಮತ್ತೆ ಏನೇನು ಪಾಸಿಬಿಲಿಟೀಸ್ ಅದಾವ ನನ್ನ ಜೀವನದಾಗ, ಹೊಸ ಹೊಸ ಏನು ಬರ್ತದ ನನ್ನ ಜೀವನದಾಗ, ಅದನ್ನೂ ಇಲ್ಲೇ ಯೋಚನೆ ಮಾಡ್ತಿದಾರೆ ಭಾಳ ಜನ. ಒಂದು ಒಂದು ಹೆಂಗೆ ಒಂದು ಒಂದು ಪರಿಸ್ಥಿತಿ ಬಂದೈತಿ ನಿಮ್ಮ ವ್ಯಕ್ತಿ ಜೀವನದಾಗ ಅಂತಂದ್ರೆ, ಅವ್ರದ್ದು ಕೆಲವೊಂದು ಹಳೇ ಒಂದು ಥಾಟ್ಸ್, ಒಂದು ಹ್ಯಾಬಿಟ್ಸ್, ಮತ್ತು ಫಿಯರ್ಸ್, ಹೆದರಿಕೆ, ಭಯಗಳಿದ್ರೆ ಅವನ್ನೆಲ್ಲನೂ ದಾಟಿ ಮೀರಿ ಒಂದು ಡೆಸಿಷನ್ ತೊಗೊಳಂಥದ್ದೊಂದು ಪರಿಸ್ಥಿತಿ ಬಂದಿರಬೇಕು. ಇಲ್ಲೇ ನಿಮ್ಮ ರಿಲೇಷನ್ಶಿಪ್ನಾಗ ಆಗಿರ್ಬೋದು, ಅವ್ರ ಜೀವನದಾಗ ಆಗಿರ್ಬೋದು, ಅದ್ರ ಬಗ್ಗೆ ಭಾಳನ ಯೋಚನೆ ಮಾಡ್ತಾಯಿದ್ರಿ. ಇಲ್ಲೇ ಕೆಲವೊಂದು ವಿಷಯಗಳನ್ನು ಭಾಳ ಪೋಸ್ಟ್ಪೋನ್ ಮಾಡ್ಕೊತ ಹೊಂಟ್ಬಿಟ್ಟಿರ್ತೀವಿ. ಈಗ ನಿಮ್ಮ ಜೊತೆಗೆ ಅವರು ಶೇರಿಂಗ್ ಬಂದಿರೋದ್ರಿಂದ ನಿಮ್ಮ ಜೊತೆಗೆ ಅವರು ನಿಮ್ಮ ಅರ್ಥ ಮಾಡ್ಕೋಬೇಕು, ಮಾತಾಡಬೇಕು, ನಿಮಗೊಂದು ಪ್ರೀತಿ ವಿಶ್ವಾಸ, ನಿಮಗೊಂದು ಟೈಮ್ ಕೊಡಬೇಕು, ಕ್ವಾಲಿಟಿ ಟೈಮ್ ನಿಮ್ಮ ಜೊತೆಗೆ ಕೊಡಬೇಕು. ಅದು ಆಗಕತ್ತಿಲ್ಲ ಆಗಕತ್ತಿಲ್ಲ, ನನಗೆ ಬ್ಯುಸಿ ಅದೇನಿ, ನಾ ಬ್ಯುಸಿ ಅದೇನಿ ಅಂತಂದು ಸೋ ಬ್ಯುಸಿ ಬ್ಯುಸಿ ವರ್ಡ್ ಐತಲ್ಲ, ಸೊ ಡಿಕ್ಷನರಿ ತೆಗೀರಿ ಎಲ್ಲರೂ. ಹ್ಞೂ ಎಲ್ಲರಿಗೂ ಇರೋದು ಇಪ್ಪತ್ನಾಲ್ಕು ಗಂಟೆ ಜೀವನದಾಗ. ಸೊ ಇರೋದು ಲೈಫ್ ಸಣ್ಣದು, ಪೋಸ್ಟ್ಪೋನ್ ಮಾಡ್ಕೊಂತಂದ್ರೆ you you may you never know ಆ ಒಂದು ಟೈಮ್ ನಿಮಗೆ ಬರ್ಬೋದು ಬರಲ್ಲ ಅಂತಂದು. ಸೊ ಪೋಸ್ಟ್ಪೋನ್ಮೆಂಟ್ ಮಾಡ್ಕೊಂತ ಹೊಂಟಿದ್ರು ನಿಮ್ಮ ವ್ಯಕ್ತಿ. ಸೊ ಈಗ ಅನಿಸ್ತತಿ ನಾನು ಅದನ್ನು ಬ್ರೇಕ್ ಮಾಡಬೇಕು, ಅದೊಂದು ಪೋಸ್ಟ್ಪೋನ್ಮೆಂಟ್ ಮಾಡೋ ಅಂಥ ಒಂದು ವಿಷಯ ಏನೈತಲ್ಲ, ನಾನು ಮುಂದೆ ಹಾಕ್ಕೊಂತ ಹೋಗೋ ವಿಷಯನ ನಾನು ಬ್ರೇಕ್ ಮಾಡಬೇಕು. ಬ್ರೇಕ್ ಮಾಡ್ಬಂದು I need to give myself, ನನ್ನ ನಾನು ಇಲ್ಲಿ ಈ ರಿಲೇಷನ್ಶಿಪ್ನೊಳಗೆ ತೊಡಸ್ಕೋಬೇಕು, ಅಥವಾ ನನ್ನ ಜೀವನದಾಗ ನಾನು ನನ್ನ ನಾನು ಪ್ರೆಸೆಂಟಬಲ್ ಆಗಿರಬೇಕು ಮತ್ತು ಆ್ಯಕ್ಟಿವ್ ಆಗಬೇಕು.
ಅಗೇನ್ ಕೆಲವೊಬ್ರು ಐತಲ್ಲ ಇಲ್ಲೇ ಮೇಜರ್ energy ಆ್ಯಂಡ್ ಇಲ್ಲಿ ಫೋರ್ ಆಫ್ ಇಲ್ಲಿ four of wands and four of pentacles ಬಂದಿರೋದ್ರಿಂದ ನಾ ದುಡ್ಡು ಎಲ್ಲೆಲ್ಲಿ ಇನ್ವೆಸ್ಟ್ ಮಾಡಲಿ, ನಾ ದುಡ್ಡು ಹೆಂಗೆ ಮತ್ತೆ ಕಲೆಕ್ಟ್ ಮಾಡಲಿ, ನಾ ದುಡ್ಡು ಎಲ್ಲಿ ಹೆಂಗೆ ಇಡಲಿ, ಅದನ್ನು ಹೆಂಗೆ ಡಬಲ್ ಮಾಡಲಿ, ಅದನ್ನು ಯೋಚನೆ ಮಾಡ್ತಿದ್ರು. ಅದಕ್ಕೇನೆ ನಾನು ಸೋರ್ಸಸ್ ಹುಡುಕ್ಬೇಕು ಅಂತಲೂ ಯೋಚನೆ ಮಾಡ್ತಾಯಿದ್ರಿಲ್ಲೇ. ಬರೀ ಒಬ್ಬರ ರಿಲೇಷನ್ಶಿಪ್ ಬಗ್ಗೆ ಅಷ್ಟೇ ಯೋಚನೆ ಮಾಡಕತ್ತಿದ್ದಿಲ್ಲ, ಇಲ್ಲೇ ಎಲ್ಲನೂ ವಿಚಾರ ಮಾಡಕತ್ತಿದ್ರು. They are secretive. Okay, ನಿಮ್ಮ ವ್ಯಕ್ತಿಯಿಂದಲ್ಲ ನಿಮ್ಮ ಮುಂದೆ ಭಾಳ ಏನಾರು ಮುಚ್ಚಿಟ್ಟಿರ್ಬೋದು, ಹೇಳಿರ್ಲಿಕ್ಕಿಲ್ಲ. ಕೆಲವೊಂದು ವಿಷಯಗಳನ್ನೆಲ್ಲ ಭಾಳ ಸೀಕ್ರೆಟಿವ್ ಆಗಿ ಮಾಡ್ತಿದ್ದಾರೆ. ಕೆಟ್ಟದಂತಲ್ಲ, ಬಟ್ ಅವರಿಗೆ ಹೇಳ್ಕೊಳಕ್ಕೆ ಇಷ್ಟ ಇಲ್ಲ. ಅದೊಂದು ರಿಸಲ್ಟ್ ಬಂದಮೇಲೆ ಹೇಳೋಣ ಅಂತಿರ್ತಾರೆ ಕೆಲವೊಬ್ರು. ಕೆಲವೊಬ್ರು ತಮ್ಮ ಕೆಲಸ ಏನಾರು ಮಾಡೋ ಮುಂದೆ ಯಾರ ಮುಂದೆ ಶೇರ್ ಮಾಡೋಂಗಿಲ್ಲ ಅವನ್ನ, ಹಂಗೆ ಹಂಗಿರುವಂಥ ವ್ಯಕ್ತಿಯವರು. ಸೊ ನಿನ್ನೆ ರಾತ್ರಿ ಇದು ನಿಮ್ಮ ವ್ಯಕ್ತಿ ಏನೇನು ಯೋಚನೆ ಮಾಡ್ತಿದ್ರು ನಿಮ್ಮ ಬಗ್ಗೆ ಅಥವಾ ಅವ್ರ ಜೀವನದ ಬಗ್ಗೆ, ನಿಮ್ಮ ರಿಲೇಷನ್ಶಿಪ್ ಬಗ್ಗೆ. ಸೊ ಓವರಾಲಾಗಿ ಎಲ್ಲ ಹೇಳೇ ನಾನಿಲ್ಲೇ. ಸೊ ಮೇಜರ್ ಅರ್ಕನ ಬಂದಿರೋದ್ರಿಂದ ಬ್ರೇಕ್ ಥ್ರೂ ಬಂದೈತಿಲ್ಲ. ಸೊ there is a ಅಂದ್ರೆ ಮೇಜರ್ ಒಂದು ಸಡನ್ನಾಗಿ ಒಂದು ಶಿಫ್ಟ್ ಬಂದೈತೆ ಅವ್ರ ಜೀವನದಾಗ. ಸಡನ್ನಾಗಿ ಹಿಂಗಿದ್ದವ್ರು ಹಿಂಗೆ ಚೇಂಜ್ ಆಗ್ಬೇಕು. ಸಡನ್ನಾಗಿ ನಾನು ಅಂದ್ಕೊಂಡೇ ಇದ್ದಿದ್ದಿಲ್ಲ ಹಿಂಗೆ ಆಕತಿ ಅಂತಂದು ಅಂತೇವಲ್ಲ, ಆ ರೀತಿಯಿಂದ ಒಂದು ಮೂಮೆಂಟ್ ಬಂದೈತೆ ಅದು ಪೋಸ್ಟ್. ಅದು ಎಸ್ಪೆಷಲಿ ಕೆಲವೊಂದು ವಿಷಯ ಹೇಳಿದ್ನಲ್ಲ ಇಲ್ಲಿ, ಮಾತಾಡೋದಿರ್ಬೋದು ಅಥವಾ ಒಬ್ರ ಜೊತೆಗೆ ಟೈಮ್ ಕ್ವಾಲಿಟಿ ಸ್ಪೆಂಡ್ ಮಾಡೋದಿರ್ಬೋದು, ಯಾರನ್ನೋ ಭೇಟಿ ಆಗೋದಿರ್ಬೋದು. ಹ್ಞೂ ಜೀವನದಾಗಿಂದ ಬರೋ ಅಪಾರ್ಚುನಿಟಿ ಬಿಟ್ಟು ಬಿಟ್ಟು ಹೋಗೋದಿರ್ತೈತಲ್ಲ, ಹಾಂ ಅದು ಯಾವ ವಿಷಯ ಅಪಾರ್ಚುನಿಟಿ ಇಲ್ಲ, ಅಪಾರ್ಚುನಿಟೀಸ್ ಅಪಾರ್ಚುನಿಟಿ ಅಪಾರ್ಚುನಿಟಿ ಪ್ರೀತಿ ವಿಷಯದಾಗ ಆಗಿರ್ಬೋದು, ಕರಿಯರ್ ಇರ್ಬೋದು, ದುಡ್ಡು ಇರ್ಬೋದು. ಹ್ಞೂ ನಮ್ಗೆ ನಮ್ಗೆ ನಾವು ಒಂದು ಪರ್ಸ್ನಲಿ ನಾವು ಡೆವಲಪ್ ಆಗ್ಬೇಕಂದ್ರೆ ಅದು ಒಂದು ಅಪಾರ್ಚುನಿಟಿ ಇರ್ಬೋದು. ಅದು ಏನೇ ಪೋಸ್ಟ್ಪೋನ್ ಭಾಳ ಮಾಡ್ಯಾರ ನಿಮ್ಮ ವ್ಯಕ್ತಿ. ಹಾಂ ತಾನಾಗಿ ಬರಲಿ, ತಾನಾಗಿ ಆಗಲಿ, ನೋಡೋಣಂತ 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 ಎಲ್ಲಿ ನೋಡ್ಕೊಂತ ಕುಂದ್ರೆ ತಾನೇ ಜೀವನ ತಾನೇ ಒಗಿತೈತೆ ಅಲ್ಲಿಗೆ. ಹ್ಞೂ ಸುನಾಮಿ ಬಂದು ಎಲ್ಲ ಕ್ಲೀನ್ ಮಾಡ್ಕೊತತ್ಲ ಭೂಮಿ, ಹಂಗೆ. ಹ್ಞೂ ಬ್ಯಾಡಾಗಿದ್ದೆ ಬೇಕಾಗಿದೆ ಎಲ್ಲ ಶಿಫ್ಟ್ ಆಕತ್ಲ. ಆ ರೀತಿ ಒಂದಲ್ಲೇ ಸಡನ್ನಾಗಿ ಒಂದು ಭೂಮ್ ಅಂತಂದು ಒಂದು ರಿಯಲೈಸೇಷನ್ ಆಗಿರ್ಬೋದು ಅವ್ರ ಮನಸ್ಸೊಳಗಿಲ್ಲ, ನಾ ಹಿಂಗೆ ಇರಲೇಬಾರ್ದು, ನಾ ಮತ್ತು ನಾನು ಆ್ಯಕ್ಟಿವ್ ಆಗಬೇಕು, ಒಂದು ಆ್ಯಕ್ಷನ್ಸ್ ತೊಗೋಬೇಕು ಮುಂದೆ. ಎಸ್ಪೆಷಲಿ ಹಾಂ ಈ ರಿಲೇಷನ್ಶಿಪ್ಪಿಗೆ ಆ್ಯಕ್ಷನ್ ತೊಗೋಬೇಕು, ಜೀವನದಾಗ ಹಿಂಗೆ ಕುಂತು ನಡೆಯಂಗಿಲ್ಲ ಅಂತಾರಲ್ಲ, ಹಂಗೆ ನಡ್ದೈತಿ ನಿಮ್ಮ ಜೀವನ, ನಿಮ್ಮ ವ್ಯಕ್ತಿದು. ಅದ್ರ ಬಗ್ಗೆ ಎಲ್ಲ ಥಿಂಕ್ ಮಾಡಾಕತ್ತಿದ್ರೆ ನಿನ್ನೆ ಆ್ಯಕ್ಷನ್ಸ್ ಏನೇನು ತೊಗೊಳ್ಳಿ, ಬಟ್ ವೆರಿ ಸೀಕ್ರೆಟಿವ್ ಇಲ್ಲ, ನಿಮ್ಮ ಮುಂದೆ ಏನು ಹೇಳ್ಕೊಳಂಗಿಲ್ಲ. ನೀವು ಮಾತಾಡ್ತಿದ್ರಿ ಅಂದ್ರೆ ನಿಮ್ಮ ಮುಂದೆ ಏನೇ ಹೇಳ್ಕೊಳಂಗಿಲ್ಲ ಅವರು. ನೀವು ಕಾದು ನೋಡಿರಿ. ಸೊ ಬ್ರೇಕ್ ಥ್ರೂ ಅಂತ ನೀವು ಅಲ್ಲಿ ಕ್ಲೇಮ್ ಮಾಡ್ಕೋಬೋದಿಲ್ಲ ನಿಮ್ಮ ಜೀವನದಾಗ ಒಂದು ಆ ಶಿಫ್ಟ್ ಬೇಕು ಅಂದ್ರೆ. ಓಕೆ, the source ಅಂತ ಮಾಡ್ಬೋದು. ಪಾರ್ಟಿಸಿಪೇಷನ್, ನಾವು ಯಾರ್ಯಾರಿಗೆ ಮಾತಾಡ್ಕೋಬೇಕು ಅಥವಾ ನಮ್ಮ ಇದ್ರ ರಿಲೇಷನ್ಶಿಪ್ ಸರಿ ಆಗಬೇಕು, ನಮ್ಗಲ್ಲೊಂದು ದಾರಿಗಳು ಕಾಣಲಿ ಅಂದ್ರೆ ಪಾರ್ಟಿಸಿಪೇಷನ್ ಅಂತಲೂ ಇದೆ. ಪಾಸಿಬಿಲಿಟೀಸ್ ಅಂತ ನೀವಿಲ್ಲೇ ಪಾರ್ಟಿಸಿಪೇಷನ್ ಆ್ಯಂಡ್ ಪಾಸಿಬಿಲಿಟೀಸ್ ನೀವಿಲ್ಲೇ ಇದನ್ನು ಮಾಡ್ಬೋದು, ಕ್ಲೇಮ್ ಮಾಡ್ಕೊಳ್ರಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಕಮೆಂಟ್ ಮಾಡಿರಿ.
So ನಿಮ್ಮ ವ್ಯಕ್ತಿಯ ಭಾವನೆಗಳು ಏನಾದರೂ ನಿನ್ನೆ ಏನು ಎಷ್ಟು ಮಾಡ್ತಿದ್ರು ಅಂದ್ರೆ, I am over possessive of you, anger is just outcome, I like my freedom more than you. First cards ತೆಗೆದುಬಿಡೋಣ. I have started liking someone else, now it's not your mistake. You hurt me more time every time for your false pride false pride and ego. Your feelings for me are fake, that's why I am afraid. I always had some secrets, now you know many of them but not all. So this is last card. I am stuck in my own negative thoughts. I will try to come back soon. My desires are greater than this relation, so excuse me. So ಇಲ್ಲಿ ನಿಮಗೆ ಏನು ಕಾರ್ಡ್ಸ್ ಹೇಳ್ತದ ಅಂದ್ರೆ ಇಲ್ಲಿ ನೀವು ಭಾಳ ನಿಮ್ಮ ಬಗ್ಗೆ ಭಾಳ ಪೊಸೆಸಿವ್ ಇದ್ರ ಅನಿಸುತ್ತೆ. ನೀವು ಬೇರೆ ಜೊತೆ ಮಾತಾಡೋದಾಗಲಿ, ನೀವು ಬೇರೆ ಜೊತೆಗೆ ಆನ್ಲೈನ್ ಇರೋದಾಗಲಿ, ನೀವು ಅದು ಆನ್ಲೈನ್ ಎದಕ್ಕಾರ ಇರಿ ನೀವು, ಅವ್ರಿಗೆ ಅನಿಸುತ್ತೆ ನನ್ನ ಜೊತೆಗೆ ಮಾತಾಡಿದ್ರಷ್ಟು ಆನ್ಲೈನಾಗ ಇರ್ಬೇಕು, ನಿಮಗೆ ಬೇರೆ ಏನೇ ಕೆಲಸ ಇರಂಗಿಲ್ಲ. ಸೊ ನೀವು ಆನ್ಲೈನ್ ಇರಬಾರ್ದು. ಓಕೆ, ಹಾಗಾಗಿನೂ ಅವ್ರು ನಿಮ್ಮ ಮೇಲೆ ಸಿಟ್ಟು ಮಾಡ್ತಿದ್ರು ಅನಿಸುತ್ತೆ. ಅದು ನನ್ನ ಪೊಸೆಸಿವ್ನೆಸ್ ಹಂಗೆ ನಾ ಸುಮ್ಮ ಸುಮ್ಮನೆ ಸಿಟ್ಟೊಳಗೆ ಅದು ಹೊರಗೆ ಬರ್ತದೆ ಅಂತ ಹೇಳ್ತದಾರ. ಅದ್ರ ಬಗ್ಗೆನೇ ಯೋಚನೆ ಮಾಡಿದ್ರು ನಿನ್ನೆ. ಆ ಸಿಟ್ಟು ಬ ಬರೋದ್ರಿಂದನೇ ನೀವು ಮತ್ತು ಮೋಸ್ಟ್ಲಿ ಮಾತಾಡೋದು ಬಿಟ್ಟಿರ್ಬೋದು, ಜಗಳ ಆಗಿರ್ಬೋದು, ವೈಮನಸ್ಸು ಬಂದಿರ್ಬೋದು ನಿಮಗಿಲ್ಲೇ. ಓಕೆ, ಅವರಿಗೆ ಆಮೇಲೆ ಅವ್ರ ಫ್ರೀಡಮ್ ಭಾಳ ಮುಖ್ಯ ಇಲ್ಲಿಗೆ. ಈ ರಿಲೇಷನ್ಶಿಪ್ಕಿನ ಅವರಿಗೆ ಅವ್ರದ್ದು ಫ್ರೀಡಮ್ ಭಾಳ ಮುಖ್ಯ. ಅಂದರೆ ರಿಲೇಷನ್ಶಿಪ್ನಾಗ ಇರ್ತಾರ ಅವ್ರು, ಇರಂಗಿಲ್ಲ ಯಾಕೆ ನಿಮ್ಮ ಬಗ್ಗೆ ಭಾಳ ಪೊಸೆಸಿವ್ ಅದಾರ. ನೀವಂದ್ರೆ ಭಾಳ ಇಷ್ಟ ಅವರಿಗೆ, ಇಷ್ಟ ಅನ್ನೋದ್ಕಿಂತ ನೀವು ಅವ್ರ ಜೊತೆಗೆ ಇರ್ಬೇಕು ಒಟ್ಟು ಹಂಗೆ. ಬಟ್ ನನಗೆ ಫ್ರೀಡಮ್ ಇರಬೇಕು, ನಿಮ್ಮ ರೂಲ್ಸ್ ಅವ್ರಿಗೇನು ಹಾಕಂಗಿಲ್ಲ. ನನಗೆ ಹಿಂಗೆ ಮಾಡಿರಿ, ಕಾಲ್ ಮಾಡಿರಿ, ಯಾಕೆ ಮಾತಾಡಲಿಲ್ಲ, ನನ್ನ ಜೊತೆಗೆ ಯಾಕೆ ಹಿಂಗೆ ಮಾ ಇದನ್ನು ಟೈಮ್ ಕೊಡಿಲ್ಲ, ಇವೆಲ್ಲ ನೀವು ಕೇಳೋಂಗಿಲ್ಲ. ಯಾಕಂದ್ರೆ their freedom is very important here. ಹ್ಞೂ ಅಂದ್ರೆ ಇದ್ರ ಬಗ್ಗೆ ವಿಚಾರ ಮಾಡಿ ಏನೋ ನಿನ್ನ ರಾತ್ರಿ ಏನು ಬಂದಿತ್ತಂದ್ರೆ, ನಿಮ್ಮ ಬಗ್ಗೆ ನೀ ಅಂದ್ರೆ ಭಾಳ ಇಷ್ಟ ನನಗೆ, ಬಟ್ ಆದ್ರೆ ನನಗೆ ಅದೊಂಥರ ಸ್ಟಕ್ ಅಂತ ಫೀಲ್ ಆಗ್ತತಿ, ನನ್ನ ಫ್ರೀಡಮ್ ಮೇಲೆ ಕಳ್ಕೊಂಬಿಡ್ತೇನೆ ಅಂತಂದು ಈ ರೀತಿ ಯೋಚನೆ ಮಾಡಕತ್ತಿದ್ರು. ಇಲ್ಲಿ ಕೆಲವೊಬ್ರು ಯೋಚನೆ ಮಾಡ್ತಿದ್ರೆ ನಾ ಇನ್ನೊಬ್ರನ್ನ ಯಾರನ್ನೂ ಇಷ್ಟಪಡಕತ್ತೀನಿ, ಸೊ ನಿನ್ನ ತಪ್ಪಲ್ಲ, ಅಂದ್ರೆ ನಿಮ್ಮ ನನ್ನ ವ್ಯೂವರ್ಸದ ನನಗೆ ಇನ್ನೊಬ್ರು ಯಾರೋ ಇಷ್ಟ ಆಗಕತ್ಬಿಟ್ಟಾರಲ್ಲ, ಕ್ವಶನ್ ಮಾರ್ಕ್ಸ್ ಅದಾವಿಲ್ಲೇ, ಬಟ್ ಮನಸ್ಸು ಎಲ್ಲಾನು ಯೋಚನೆ ಮಾಡ್ತಾ ಇತ್ತು ನಿನ್ನೆ. ಅಂದ್ರೆ ಇಲ್ಲಿ ಹೆಂಗಂದ್ರೆ ಇಲ್ಲಿ ನಿಮ್ಮನ್ನು ಬಿಟ್ಟು ಹೋಗಕ್ಕೆ ಒಂದಿಷ್ಟು ಕಾರಣನ ಹುಡುಕ್ತಿದಾರ, ಬಟ್ ಬಿಟ್ಟು ಹೋಗಕ್ಕೆ ಮನಸ್ಸು ಆಗಕತ್ತಿಲ್ಲ. ಹಿಂಗಿದೆ, ನೀವು ಯಾವಾಗಲೂ ಅವ್ರನ್ನ ಹರ್ಟ್ ಮಾಡ್ತೀರಂತ because of your false pride and ego. ನಿಮ್ದೊಂದು ಒಣ ಪ್ರತಿಷ್ಠೆ ಅಂತ ಹೇಳ್ಬೋದಲ್ಲ, ಸುಳ್ಳು ಪ್ರತಿಷ್ಠೆಗಳು, ನಿಮ್ಮ ಒಂದು ಒಣ ಈಗೋ ಅಂತ ಕರಿತೇವಲ್ಲ ನಾವು. ಹ್ಞೂ ಅದಕ್ಕಾಗಿ ನೀವು ಅವ್ರನ್ನ ಹರ್ಟ್ ಮಾಡ್ತೀರಿ ಅಂತ ಅವರಿಗೆ ನಿನ್ನೆ ಯೋಚನೆ ಮಾಡಾಕತ್ತಿದ್ರು. ನೋಡ್ರಿ, ಯಾರ್ಯಾರು ಹರ್ಟ್ ಮಾಡಿರಿ ಆ ರೀತಿ, ಯಾರ್ಯಾರು ಹಂಗೆ ಮಾತಾಡಿರಿ, ನಿಮ್ಮ ಫೀಲಿಂಗ್ಸ್ ಅವ್ರಿಗೆ ಫೇಕ್ ಅನ್ನಿಸ್ತಾವಿಲ್ಲ, ಹಾಗಾಗಿ ಅವ್ರಿಗೆ ಹೆದರಿಕಾಯ್ತಂತ.
ಅವರು ಜೀವನದಾಗ ಕೆಲವೊಂದು ಸೀಕ್ರೆಟ್ಸ್ ಅದಾವು, ಅವೆಲ್ಲ ನಿಮಗೆ ಗೊ ಗೊತ್ತದಾವು ಅಂತ ನೀವು ಅಂದ್ಕೊಂಡಿರಿ. ಬಟ್ ಗೊತ್ತದಾವು ಎಷ್ಟಕ್ಕೊಂದು, ಬಟ್ ಎಲ್ಲನೂ ಗೊತ್ತಿಲ್ಲ ಅಂತನ. ಸೊ ಸೀಕ್ರೆಟಿವ್ ಅದಾರ ಅಂತ ಹೇಳಿದೆ ನಾ ಇಲ್ಲಿ. ಅದ್ರ ಬಗ್ಗೆನೇ ಅವ್ರು ಯೋಚನೆ ಮಾಡ್ತಿದ್ರು. ಹಾಗಾಗಿ ಇಲ್ಲಿ ಏನಾಗ್ತದಂದ್ರೆ ಅವರಿಗೆ ಭಾಳ ಕನ್ಫ್ಯೂಸ್ ಒಳಗದಾರ. ನೆಗೆಟಿವಿಟಿ ನಿಮ್ಮ ತಪ್ಪು ಅಂತನೂ ಅವ್ರು ಹೇಳಂಗಿಲ್ಲ ಇಲ್ಲಿ. ಹ್ಞೂ ಬಟ್ ನಂದ ನಾನು ಒಂದು ನೆಗೆಟಿವ್ ಥಾಟ್ ಒಳಗೆ ನಾನು ಸಿಕ್ಕಾಕೊಂಡ್ಬಿಟ್ಟೆ. ನನಗಿಲ್ಲೇ ಕನ್ಫ್ಯೂಷನ್ಸ್ ಐತಿ. ಯಾಕಂದ್ರೆ ನಿಮ್ಮ ಬಗ್ಗೆನೂ ಪಾಸಿಟಿವ್ ಅಲ್ಲಿ ಇನ್ನೊಬ್ರು ಇಷ್ಟ ಆಗ್ತದಾರ, ಅವ್ರ ಫ್ರೀಡಮನ್ನು ಬೇಕು. ಹ್ಞೂ ಅವ್ರಿಗೆ ಅನಿಸ್ತೈತಿ ನೀವು ಅವ್ರಿಗೆ ಹರ್ಟು ಮಾಡ್ತೀರಿ, ಅವ್ರು ನಿಮ್ಮ ಫೀಲಿಂಗ್ಸು ಸರಿ ಇಲ್ಲ ಅಂತ ಅನಿಸ್ತೈತಿ. ಸೊ ನಿನ್ನೆ ರಾತ್ರಿ ಏನಂದ್ರೆ ಕನ್ಫ್ಯೂಸ್ ಕನ್ಫ್ಯೂಸ್ ಅಲ್ಲೂ ಬೇಕು ಇಲ್ಲೂ ಬೇಕು ಎಲ್ಲ ಕಡೆ ಕಸ್ರ ಮುಸ್ರಿ ಮಾಡ್ಕೊಂಡ್ರೆ ಹಿಂಗೂ ಕನ್ಫ್ಯೂಸ್ ಆಕಾರ. ಸೊ ಅವ್ರಿಗೆ ಕ್ಲಾರಿಟಿ ಮಾಡೋಕೆ ಬಿಟ್ಬಿಡ್ರಿ ಅಷ್ಟೆ. ಸೊ ಅದನ್ನೂ ನೋಡ್ಬಿಡೋಣ. ನೀವೇನು ಇಷ್ಟು ಕನ್ಫ್ಯೂಸ್ ಇದ್ದಾಗ ನನ್ನ ವ್ಯೂವರ್ಸ್ ಏನು ಮಾಡ್ಬೇಕು ಈಗಿಲ್ಲೇ, ನೀವೇನು ಸ್ಟೆಪ್ ತೊಗೋಬೇಕು? ಓಕೆ, ಅದು ಒಂದು ನೋಡ್ಬಿಡೋಣ. ಭಾಳ ಕನ್ಫ್ಯೂಸ್ ಐತಿ. ಹೌದು, ನಾವೇನು ಮಾಡ್ಬೇಕು ಹೇಳ್ರಿ ಅಂತೀರ. ನೀವು take risk and be happy in your life. ನಿಮ್ಗೆ ಏನು ಬೇಕು ನೀವು ಮಾಡಿರಿ. ಫುಲ್ ಕಾರ್ಡ್ ಬಂದುಬಿಡ್ತಲ್ಲ. ಭಾಳ ಕಂಟ್ರೋಲ್ ಮಾಡೋಕೆ ಹೋಗ್ಬೇಡ್ರಿ. ನಿಮ್ಮ ಜೀವನ ನೀವು ಕಂಟ್ರೋಲ್ ಆಗಿಡ್ರಿ, ಇನ್ನೊಬ್ರಿಗೆ ಕಂಟ್ರೋಲಾಗಿ ಕೊಡೋಕೆ ಹೋಗ್ಬೇಡ್ರಿ. ಓಕೆ, ಸೊ ನೋಡಿರಿ, ನಿಮ್ಮ ಕೇರ್ ನೀವು ಮಾಡ್ಕೊಳೋದು ಕಲೀರಿ. ಫುಲ್ ಕಾರ್ಡ್ ಬಂತು, ಇನ್ನೇನು ಬೇಕು ನಿಮಗಲ್ಲೇ? ಟೇಕ್ your ಅಂದ್ರೆ ಒಂದು ರಿಸ್ಕ್ ತೊಗೊಂಡು ನಿಮಗೆ ಅನ್ಸಿದ್ರೆ ಈ ವ್ಯಕ್ತಿಗಾಗಿ ಇರ್ರಿ, ನಾ ಇಲ್ಲಿ ಇರ್ತೇನೆ ಅಂತಂದ್ರೆ ಓಕೆ. ಇಲ್ಲರಿ ಇವ್ರು ಇಷ್ಟ ಅಂದ್ರೆ ಈ ವ್ಯಕ್ತಿ ಇರಲಿ, ನೀವು ಬಿಟ್ಟು ಹೋಗ್ರಿ ಅಂತ ಹೇಳಲ್ಲ. ಬಟ್ ನಿಮ್ಮ ಜೀವನದಾಗ ನೀವು ಪ್ರಯಾರಿಟಿ ಕೊಟ್ಕೋರಿ. ನಿಮ್ಮ ಜೀವನಕ್ಕಾಗಿ, ನಿಮ್ಮ ಸ್ವಂತ ಜೀವನಕ್ಕಾಗಿ, ಪರ್ಸ್ನಲ್ ಜೀವನಕ್ಕಾಗಿ ನೀವು ಭಾಳ ಪ್ರಯಾರಿಟಿ ಕೊಟ್ಕೊಳ್ರಿ ಅಂತ ಇಲ್ಲಿ ಬಂದಿರೋದು. ನೀವೇನು ಮಾಡ್ಬೇಕಂದ್ರೆ take care of yourself first. ಇನ್ನೊಬ್ರನ್ನ control ಮಾಡೋಕೆ ಹೋಗ್ಬೇಡ್ರಿ. ನಿಮ್ಮ ಜೀವನ ಇನ್ನೊಬ್ರ ಕೈಯಾಗ ಕಂಟ್ರೋಲಿಗೂ ಕೊಡಬೇಡ್ರಿ. ಅವ್ರು ಹೇಳ್ದಂಗೆ ಕೇಳಬೇಕು, ಇವ್ರು ಹೇಳ್ದಂಗೆ ಕೇಳಬೇಕು, ಅಥವಾ ಆ ವ್ಯಕ್ತಿ ನಾ ಹೇಳ್ದಂಗೆ ಕೇಳಬೇಕು, ಹಿಂಗೆ ಮಾಡಕ್ಕೆ ಹೋಗ್ಬೇಡ್ರಿ. ನಿಮ್ದು ಏನು ಬೇಕು ಅಷ್ಟು ನೀವು ಮಾಡ್ಕೊಂಡು ನೀವು ಖುಷಿ ಇರೋದು ಕಲೀರಿ. ಹೊಸ ಬಿಗ್ನಿಂಗ್ ಮಾಡ್ಕೊಂತಂದ್ರೆ ಮಾಡ್ಕೋಬೋದಿಲ್ಲ. ಫುಲ್ ಕಾರ್ಡ್ ಬಂದಿರೋದ್ರಿಂದ ನ್ಯೂ ಬಿಗ್ನಿಂಗ್ಸನ್ನು ಆ ಮಾಡ್ಕೊಳಂಗಿದ್ರೆ ಮಾಡ್ಕೋಬೋದು. ಸೊ ಗಾರ್ಡಿಯನ್ ಏಂಜಲ್ಸ್, ನನ್ನ ವ್ಯೂವರ್ಸಿಗೆ ಗೈಡೆನ್ಸ್ ಏನು ಕೊಡ್ತೀರಿ? ಗಾರ್ಡಿಯನ್ ಏಂಜಲ್ಸ್, ಈ ಫ್ಲವರಿಂಗ್ ಮಾಡಿರಿ, ಫುಲ್ energy ನ ನೀವಿಲ್ಲೇ ಕ್ಲೇಮ್ ಮಾಡ್ಕೊಳ್ರಿ. Guardian angels, Pleiades, okay, double mission, challenging and uplifting humanity, answer the call, soul calling. ನಿಮ್ದಲ್ಲಿ ಬಂತಲ್ಲ ಅದು ಬಂತಿಲ್ಲ. The initiation, rite rite the passage, cross the threshold. ಇಲ್ಲಿ ಬಂದತ್ತೆ ಅದ ನಿಮಗೂ ನಿಮಗೂ ಅದ ಬಂದಿರೋದು ಹೇಳ್ತಾರೆ ಒಂದು ನಿಮಿಷ. The ever unfold rose, crack open, it's happening for you, not you. So this is last card. Break the chain. Yes, beautiful. ಜೀವನದಾಗ ಭಾಳ ಚಾಲೆಂಜಸ್ ಕಾಣ್ತದಿರ ಅನಿಸುತ್ತೆ ನೀವು ನಿಮ್ಮ ಜೀವನದಾಗಿಲ್ಲ. ಹ್ಞೂ ನಿಮ್ಮ ಜೀವನದಾಗ ನಿಮ್ಮದು ಉದ್ದೇಶಗಳದಾವಲ್ಲ ನಿಮ್ಮ ಜೀವನದಾಗಿಂದ, ನೀವು ಇಲ್ಲಿ ಎದಕ್ಕೆ ಬಂದಿರಂದ್ರೆ, ನಾನು ಭಾಳ ಜನ ಇಲ್ಲಿ ಅಂದ್ರೆ ಹ್ಯುಮ್ಯಾನಿಟಿ ಅಪ್ಲಿಫ್ಟ್ ಮಾಡಕ್ಕೆ ಬಂದಿರಿ. ಒಂದು ಮನುಷ್ಯತ್ವ, ಮಾನವೀಯತೆ ಅಂತವಲ್ಲ, ಅದನ್ನು ಅಪ್ಲಿಫ್ಟ್ ಮಾಡೋಕ್ಕಾಗಿ ನಿಮ್ದು ಇಲ್ಲೇ ಜೀವನದಾಗ ಅದು ಚಾಲೆಂಜ್ ಆಗ್ತಿರ್ಬೋದು ನಿಮ್ಗೆ. ಹ್ಞೂ ನಿಮ್ಮ ಜೀವನದಾಗ ಭಾಳ ಚೇಂಜಸ್ ಬರ್ತದಾವ ಇಲ್ಲಿ, ನಿಮ್ಮೊಳಗೆ ನೀವು ಚೇಂಜಸ್ ಆಗ್ತದಾವ. ನಿಮಗೆ ಆಲ್ರೆಡಿ ನಿಮ್ಗಿಲ್ಲೇ ಮೆಡಿಟೇಷನ್ ಮಾಡ್ತಿರ್ಬೋದು ಭಾಳ ಜನ, ಚಕ್ರ ಸೀಲಿಂಗ್ ಮಾಡ್ಕೊತಿರ್ಬೋದು, ಅಥವಾ ಚಕ್ರ ಆ್ಯಕ್ಟಿವೇಟ್ ಮಾಡ್ಕೊಳಕ್ಕೂ ಕೆಲವೊಬ್ರು ಟ್ರೈ ಮಾಡ್ತಿರ್ಬೋದು ನೋಡ್ರಿ ಇಲ್ಲಿ. ಓಕೆ, ಅದು ನಿಮಗೆ ಗೊತ್ತಿದ್ದ ಗೊತ್ತಿಲ್ದನೂ ನಿಮ್ಮೊಳಗೆ ಅವೆಲ್ಲ ಒಂದು ಸ್ವಲ್ಪ ಸ್ವಲ್ಪ ಜಾಗೃತ ಆಗ್ತದವು. ನಿಮ್ಗೆ ಅದ್ರ ಕಡೆ ಮನಸ್ಸು ಎಳಿತಿರ್ಬೋದು, ಅದ್ರ ಕಡೆ ನೀವು ಒಲವು ಬರ್ತಿರ್ಬೋದು, ಅದೇ ವೀಡಿಯೋಸ್ ನೀವು ಭಾಳ ನೋಡ್ತಿರ್ಬೋದು, ಅದ್ರ ಬಗ್ಗೆ ಓದ್ತಿರ್ಬೋದು. ಹ್ಞೂ ಸೊ ನಿಮಗೆ ಗೊತ್ತಿದ್ದ ಗೊತ್ತಿಲ್ಲ ಆಲ್ರೆಡಿ ಅದು it is in the process. ನಿಮ್ಮ ಮನಸ್ಸು ಏನು ಹೇಳ್ತಾ ಐತಿ, ಮನಸ್ಸು ಅನ್ನೋದಕ್ಕಿಂತ ನಿಮ್ಮ ಸೋಲ್ ಪರ್ಪಸ್, ನಿಮಗೆ ಸೋಲ್ ಪರ್ಪಸ್ ಹೇಳಂಗಿಲ್ಲ, ಸೋಲ್ ಏನು ಹೇಳ್ತಾ ಐತಿ, ನಿಮ್ಮ ಮನಸ್ಸು ಏನೋ ಒಂದು ಹೇಳ್ತಾ ಐತಿ ನಿಮಗೆ, ನಿನಗಿದು ಸರಿ ಇಲ್ಲ, ನೀನೇನು ಮಾಡಿದ್ರೆ ನೀ ನಿನ್ನ ದಾರಿ ಇದು, ನಿನ್ನ ದಾರಿ ಇದು ಏನೋ ಮಾ ಅಂತೀರಿ, ಗೊತ್ತಾಗತ್ತಲ್ಲ. ನಾವು ಇಲ್ಲಿ ಹೊಂಟಿರ್ತೀರಿ, ನಾ ಹಿಂಗೆ ಸ್ಕ್ರೋಲ್ ಮಾಡ್ತಿರ್ತೇನೆ ರೀ, ಬಟ್ ಇಂಥದ ವೀಡಿಯೋಸ್ ಬರ್ತಾರೆ ನನಗೆ. ನಾವೇನೋ ಒಂದು ಮಾತಾಡ್ತಿರ್ತೀವಿ ರೀ, ಮಾತಾಡ್ತಾ ಮಾತಾಡ್ತಾ ಟಾಪಿಕ್ ಎಲ್ಲಿ ಹೋಗತಿ ಮತ್ತು ಅದ ವಿಷಯಕ್ಕೆ ಬಂದು ನಿಂದಿರ್ತೈತೆ ರೀ. ಅಬ್ಸರ್ವ್ ಮಾಡಿರಿ. ಹ್ಞೂ ಇದನ್ನು ಅಬ್ಸರ್ವ್ ಮಾಡ್ಕೋಬೇಕು ನಿಮ್ಮ ಜೀವನದಾಗ. ನಿಮ್ದಲ್ಲಿ ಕಾಲಿಂಗ್ ಏನೈತಿ, ನಿಮ್ಮ ಜೀವನದಾಗ ನಿಮ್ಮ ಪರ್ಪಸ್ ಏನೈತಿ, ಪರ್ಪಸ್ ಅಂದ್ ದಾರಿ ನಿಮ್ಗೆ ಎಲ್ಲಿ ಹೋಗಿ ಕರ್ಕೊಂಡು ಹೊಂಟದ ಜೀವನ ಅಂತ ನಿಮಗಿಲ್ಲೇ ಗೊತ್ತಾಗೋ ಚಾನ್ಸಸ್ ಐತಿ. ಕೆಲವೊಂದು ಇಲ್ಲಿ ಹೆಂಗೆ ಒಬ್ಬೊಬ್ರಿಗೆ ಹೆಂಗೆ ಬಂದೈತೆ ಅಂದ್ರೆ ಇಲ್ಲಿ ಭಾಳ ಒಳಗೇನೋ ಹಿಡ್ಕೊಂಡ್ಬಿಟ್ಟಿರಿ, ಅದು ದುಃಖ ಆಗಿರ್ಬೋದು, ನೋವಾಗಿರ್ಬೋದು, ಸಿಟ್ಟಾಗಿರ್ಬೋದು. ಹ್ಞೂ ಅದು ನಿಮ್ಮನ್ನು ನೀವು ಒಂಥರ ರಿಗ್ರೆಟ್ ಫೀಲ್ ಮಾಡ್ತಿರ್ಬೋದು. ಅಂದ್ರೆ ನಾನು ತಪ್ಪು ಮಾಡಿದೆ, ತಪ್ಪು ಮಾಡಿರ್ತಿರಲ್ಲ, ಅದು ಎಲ್ಲಾನು ನಿಮ್ಮ ಮನಸ್ಸೊಳಗೆ ಏನೋ ಹಿಡ್ದು ಹೊರಗೆ ಹಾಕ್ರಿ. ಇಲ್ಲಿ ಯಾವುದೋ ಜೀವನದಾಗ ತಪ್ಪಿಲ್ಲ ಸರಿಲ್ಲ, ಅದು ಅಂಡರ್ಲೈನ್ ಮಾಡಿರಿ. ಜೀವನದಾಗ ಯಾವುದು ಸರಿ ತಪ್ಪು ಅನ್ನಂಗಿಲ್ಲ, ಎವ್ರಿಥಿಂಗ್ is a lesson, ಎಲ್ಲನೂ ಒಂದು ಅನುಭವ. ಅದರಿಂದ ನೀವೇನು ಕಲಿತೀರಿ, ನೀವೇನು ಮುಂದೆ ಹೋಗ್ತೀರಿ, ಅಷ್ಟೇ ಇಲ್ಲಿ ಬರೋದು ಜೀವನದಾಗ. ಓಕೆ, ತಪ್ಪು ಮಾಡ್ಲಾರ್ದ ತಪ್ಪು ಅನ್ನೋದು ಯಾವ್ದು ಇಲ್ಲ, ಅಲ್ಲಿ ನಾವು ಮಾಡ್ಕೊಂಡಿರೋದು ಅದು. ಸೊ ಅಂಥದ್ದೊಂದು ಮನಸ್ಸೊಳಗೆ ಏನು ಹಿಡ್ಕೊಂಡಿರಲ್ಲ ಅದನ್ನು ದಯವಿಟ್ಟು ಹೆದರಿಕೆ ಇದ್ರೆ ನಿಮ್ಗೆ ಅದನ್ನು ಕ್ರಾಸ್ ಮಾಡಿರಿ. It is a time ನಾವು break the chain, break the chain. ನಿಮ್ಮ ಜೀವನದಾಗ ಆ್ಯನ್ಸೆಸ್ಟ್ರಲ್ ಹೀಲಿಂಗ್ ಪ್ಯಾಟರ್ನ್ಸ್ ಅದಾವೆ. ಹಾಂ, ನಿಮ್ಮ ಫ್ಯೂಚರ್ ನೀವು ಬರ್ಕೊಳೋ ಅಂಥದ್ದು ಒಂದು ನಿಮ್ಮ ಕೈಯಾಗ ಶಕ್ತಿ ಐತಿ. ಸೊ ನಿಮ್ಗೆ ಅದನ್ನು ನಿಮ್ಮ ನಿಮ್ಮ ಫ್ಯೂಚರ್ ನೀವೇ ಬರ್ಕೊಳ್ರಿ. ಇಲ್ರಿ ನಮ್ಮ ಅಪ್ಪಾರು ಅವ್ವಾರು ನಮ್ಮ ಅಜ್ಜಾರು ಎಲ್ಲ ಇದನ್ನು ಮಾಡ್ಕೊಂಡು ಬಂದಿದ್ರು, ನಮ್ಮ ಮನ್ಯಾಗೆಲ್ಲ ಹಿಂಗಾಗೈತಂತ್ರಿ. ನಮ್ಮ ಮನ್ಯಾಗ ರೀ ಬಿ ಪಿ ಶುಗರ್ ಕಾಮನ್ ರೀ, ಕಾಮನ್ನಾಗಿ ಮಾತಾಡೋದೆಲ್ಲರೂ ಇಲ್ಲಿ. ನಮ್ಮ ಮನ್ಯಾಗ ಬಿ ಪಿ ಶುಗರ್ ಎಲ್ಲರಿಗೂ ಬರ್ತೈತೆ ರೀ, ನನಗೂ ಬರ್ತೈತೆ ರೀ. ಅದೇನು ನಮ್ಮದು ಬ್ರೇಕ್ the chain. ನಿಮ್ಗೆ ಬರ್ಬೇಕಂತ ಏನು ರೂಲ್ಸ್ ಐತಲ್ಲ, ಚೇಂಜ್ your life habits. ಉದಾಹರಣೆ ಹೇಳ್ತಿರೋದು. ಹಿಂಗೆ ಜೀವನದಾಗ ಕೆಲವೊಂದು ಆಗಿರ್ತಾವು, ನಿಮ್ಮದು ಹಿಂಗೆ ತಲೆ ತಲೆ ಮರ ಅಂತ ನಮ್ಗೆ ಹಿಂಗೆ ಬರ್ತದೆ ಅಂದ್ರೆ you are the person here to change it. ಇದೆ ನಿಮ್ದು ಇದು ಮೋಸ್ಟ್ಲಿ ಅದು ಕಾಲಿಂಗ್ ಇರ್ಬೋದು. ಸೊ ಎಲ್ಲ ಇಲ್ಲಿ ಏನು ಹೇಳಿದ ಇಷ್ಟ ತನಕ that is ನಿಮ್ದು ಅದನ್ನು ನೀವು ಹುಟ್ಟಿರ್ಬೋದು ಅದ್ರ ಸಲುವಾಗಿನ.
ಹ್ಞೂ So this is a reading for you today. Thank you for being with me. Awaken Tarot with Nikitha. Beautiful ಆದಂಥ ಗೈಡೆನ್ಸ್ ಬಂದಾವು. ದಯವಿಟ್ಟು ಅಪ್ಗ್ರೇಡ್ ಮಾಡ್ಕೊಳ್ರಿ ನಿಮ್ಮ ಜೀವನನ. ನೀವು ಏನೈತಲ್ಲ, ನಿಮ್ಮನ್ನು ನೀವು ಫಸ್ಟ್ ಸುಧಾರಿಸ್ಕೊಳ್ರಿ. ಓಕೆ, ಇಲ್ಲೇ ನಿಮ್ಮ ವ್ಯಕ್ತಿ ನಿನ್ನೆ ಏನನ್ನ ನೋಡಿದ್ರಿ, ನಿನ್ನೆ ವ್ಯಕ್ತಿ ನಿಮ್ಮ ಏನೇನು ಯೋಚನೆ ಮಾಡಾಕತ್ತಿದ್ರ, ಸೊ ಅದೆಲ್ಲ ಸರಿ ಆಗ್ಬೇಕಂದ್ರೆ ನಿಮ್ಮನ್ನು ನೀವು ಸರಿ ಮಾಡ್ಕೋಬೇಕಿಲ್ಲ. ಅದಕ್ಕೂ ಇದಕ್ಕೇನು ಸಂಬಂಧ ಅಂತ ಕೇಳ್ತಿ. ಅವ್ರು ಹಂಗೆ ಯೋಚನೆ ಮಾಡಿದ್ರೆ ನನಗೆ ಯಾಕೆ ಹಿಂಗೆ, ನನಗೆ ಯಾಕೆ ಬಂತಿದ್ದು? ಸೊ ಆ ವ್ಯಕ್ತಿಯಿಂದನೇ ನಿಮ್ಗೆ ಇಲ್ಲಿ ಕಿರಿಕಿರಿ ಆಗಿರ್ಬೋದು, ಆ ವ್ಯಕ್ತಿ ನಿಮ್ಗೆ ಟೆನ್ಷನ್ ಆಗಿರ್ಬೋದು, ಆ ವ್ಯಕ್ತಿಯಿಂದ ಈ ರಿಲೇಷನ್ಶಿಪ್ಪಿಂದ ನಿಮ್ಗೆ ಫಿಯರ್ಸ್ ಬಂದಿರೋ ಹೆದರಿಕೆ ಆಗಿರ್ಬೋದು, ಹಾಂ, ಇನ್ಸೆಕ್ಯೂರಿಟಿ ಫೀಲಿಂಗ್ ಬಂದಿರ್ಬೋದು, ಕಿರಿಕಿರಿ ಆಗಿರ್ಬೋದು ಜೀವನದಾಗ. ಸೊ ಎವ್ರಿಥಿಂಗ್ ಏನೈತಲ್ಲ, that is break the chain ಅಂತ ಬಂದೈತಿ. ನಿಮ್ಮನ್ನು ನೀವು ಸರಿ ಮಾಡ್ಕೊಳ್ರಿ ಅಂತ ಹೇಳ್ತಾ ಇವತ್ತಿನ ರೀಡಿಂಗನ್ನು ಮುಗ್ಸೋಣಂತ. Thank you for being with me. ನಾಳೆ ಮತ್ತು ಹೊಸ ರೀಡಿಂಗ್ ಜೊತೆಗೆ ನಿಮ್ಮನ್ನು ಭೇಟಿ ಹಾಕನೆ. ಪ ಇದು ನಿಮಗಿಲ್ಲೇ ಕ್ಲಾರಿಟಿ ಸಿಕ್ಕಿಲ್ಲ ಅಂದ್ರೆ ಪರ್ಸ್ನಲ್ ರೀಡಿಂಗ್ ತೊಗೊಂಡು ಕ್ಲಾರಿಫೈ ಮಾಡ್ಕೊಳ್ರಿ. ಓಕೆ, ಸೊ ನಾಳೆ ಹೊಸ ರೀಡಿಂಗ್ ಜೊತೆಗೆ ಭೇಟಿಯಾಗಿ ನಿಮ್ಗೆ ಬರ್ ಮುಂದೆ ಬರೋ ಮಟನು. ಆ್ಯಂಡ್ ಇದು ನಾ ಈಗ ಮ ಈಗ ಏನು ರೀಡಿಂಗ್ ಮಾಡ್ತಿದ್ದೀನಿ, ದಸರಾ ಇದು ಇದು ನಡಿತೈತಿ. ಸೊ ಕಲೆಕ್ಟಿವ್ ನೀವು ಯಾವಾಗ ನೋಡಿದ್ರೆ ನೋಡಿರಿ, ಅದು ನಿಮ್ಗೆ ರೆಸನೇಟ್ ಆಕತಿ. ಬಟ್ ಈಗ ನಾನು ಮಾಡ್ತಿರೋದಂದ್ರೆ ಫೆಮಿನಿಟಿ ಒಂದು energy ನ ನಾವು ಎನ್ಹಾನ್ಸ್ ಮಾಡ್ಕೊಳಂಥದ್ದು ಒಂದು ಟೈಮ್ ಇದೆ. ಸೊ ಫೆಮಿನಿಟಿನ ಸೆಲೆಬ್ರೇಟ್ ಮಾಡಿರಿ. ನಿಮ್ಮೊಳಗೆ ಒಂದು ಒಂದು ಫೆಮಿನಿಟಿ, ಫೆಮಿನೈನ್ energy ಅಂತ ಇರ್ತೈತಲ್ಲ, ಅದು ಪ್ರಕೃತಿ, ಸ್ತ್ರೀ ಶಕ್ತಿ, ಅದನ್ನು ನಿಮ್ಮೊಳಗೆ ನೀವು ಜಾಗೃತಿ ಮಾಡ್ಕೊಳಂಥದ್ದು ಒಂದು ಟೈಮ್ ಇದೆ. ಸೊ ಮಾಡ್ಕೊಳ್ರಿ. ಓಕೆ, ನಾಳೆ ಮತ್ತೆ ಹೊಸ ರೀಡಿಂಗ್ ಜೊತೆಗೆ ನಿಮ್ಮ ಭೇಟಿ ಹಾಕೋಣ. ಅಲ್ಲಿವರೆಗೂ take care of yourself and be happy always. Thank you.